ಕಿರಿಯವನಾದ ರಾಮನನ್ನ ಕಾಡಿಗೆ ಕಳುಹಿಸಿ ಭರತನಿಗೆ ಪಟ್ಟ ಕಟ್ಟಿದರೆಂದು ಜನರಾಡಿಕೊಳ್ಳುವುದಿಲ್ಲವೇ? ಬೇಡ ಕೈಕ, ನನ್ನ ಮಾತನ್ನ ಕೇಳು. ಕೈಕ, ನನ್ನ ಮಾತನ್ನ ಕೇಳು. ಎಲ್ಲ ಬರೀ ಲೇಡೀಸೇ ಮಾಡಿರೋದ್ರಿಂದ ಜನ ಎಲ್ಲ ಹ್ಯಾಕ್ ಪ್ರೋತ್ಸಾಹ ಮಾಡ್ತಾರೆ ಅಂತಂದರೆ, ಹೆಣ್ಮಕ್ಳು ಗಂಡಸರಿಗಿಂತ ಏನು ಕಮ್ಮಿ ಇಲ್ಲ ಅಂತನ್ನೋ ಮಟ್ಟಿಗೆ ಜನ ಎಲ್ಲ ತುಂಬ ಪ್ರೋತ್ಸಾಹ ಮಾಡಿದ್ರು. ಈಗಲೂ ಅಷ್ಟೇ ಅಲ್ಲಲ್ಲಲ್ಲಿ ಎಲ್ಲ ಹರಿ ಆಂಜನೇಯನ ಪಾತ್ರ ಮಾಡ್ತೀನಿ ನಾನು, ರಾಮ ಮಾಡಿದ್ದೀನಿ. ನಮಸ್ತೆ, ನಾನು ಶ್ರೀಮತಿ ಜಿ sheela naidu, ಹರಿಕಥಾ ವಿದ್ವಾಂಸರಾದಂತಹ, ಹರಿಕಥಾ ಕಲಾ ವಿಚಕ್ಷಣ ಅಂತ ಹೆಸರು ಪಡೆದಿದ್ದಂತಹ ನಮ್ಮ ತಂದೆಯವರಾದ ಶ್ರೀ ಆರ್ ಗುರುರಾಜುಲು ನಾಯ್ಡುರವರ ಸುಪುತ್ರಿ. ಇವತ್ತಿನ ದಿನ ತಮ್ಮೆಲ್ಲರ ಒಂದು ಭೇಟಿಯನ್ನು ಮಾಡಲು ಸಲುವಾಗಿ ನಾನು ಆಗಮಿಸಿ ಬಂದಿದ್ದೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ತಂದೆಯವರು ಅಪಾರವಾದಂತಹ ಹೆಸರನ್ನು, ಘನತೆಯನ್ನು, ಜನಮನ್ನಣೆಯನ್ನು ಪಡೆದಿರ್ತಕ್ಕಂಥವ್ರು. harikathe ಅಂದರೆ gururajulu naidu, gururajulu naidu ಅಂದರೆ harikathe ಅಂತ ಎಲ್ಲ ಜನ ಹೇಳಿದಾಗ ಸಾಮಾನ್ಯವಾಗಿ ನಮಗೆ ಬಹಳ ಹೆಮ್ಮೆ ಆಗುತ್ತೆ. ಅಂತಹವರ ಮಗಳು ನಾನು ಅಂತಂದಾಗ ಇನ್ನೂ ಹೆಚ್ಚಿನ ಪರಮಾತ್ಮ ನನಗಂತಹ ಒಂದು ಸೌಭಾಗ್ಯವನ್ನು ಕರುಣಿಸ್ಕೊಟ್ಟಿದ್ದಾನೆ ಅಂತ ಧನ್ಯತಾ ಭಾವನೂ ನನಗೆ ಮೂಡುತ್ತೆ. ಇವತ್ತಿನ ದಿನ ನಮ್ಮ ತಂದೆಯವರ ಸೂಕ್ಷ್ಮ ಒಂದು ಪರಿಚಯವನ್ನು ನಾನು ಹೇಳ್ಬಿಡ್ತೀನಿ. ನಮ್ಮ ತಂದೆಯವರು harikathe ಮಾಡ್ತಿದ್ರು ಅಂತಂದರೆ ಅವರ ತಂದೆಯಿಂದ ಅವರು ಕಲ್ತದ್ದು. ನಮ್ಮ ತಾತನವರು ಪಿ ರಾಮಸ್ವಾಮಿ ನಾಯ್ಡುಗಳವರು. ಅವರು ಮೈಸೂರಿನ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಹರಿಕಥೆಯಲ್ಲಿ ಬಹಳ ಹೆಸರನ್ನು ಪಡೆದಿದ್ದಂಥವರು. ಹಾಗೂ ಮೈಸೂರಿನ ಅವರು ಒಂದು ಮಹಾರಾಜರ ಒಂದು ಸಮಕ್ಷಮದಲ್ಲಿ ಹರಿಕಥೆಗಳನ್ನು ಮಾಡ್ತಿದ್ದರು. ಹಾಗೆ ಅವರ ಒಂದು ದರ್ಬಾರ್ನಲ್ಲೂ ಸಹ ಅವರು ಪಂಡಿತರು ಅಂತ ಅನ್ನಿಸ್ಕೊಂಡಿದ್ದರು. ಬಹಳ ಹೆಸರನ್ನು ಪಡೆದಿದ್ದರು ನಮ್ಮ ತಾತನವರು ಪಿ ರಾಮಸ್ವಾಮಿ ನಾಯ್ಡುಗಳು. ಮೈಸೂರಿನ ದಾಸರು ಅಂತಲೇ ಹೆಸರನ್ನು ಪಡೆದಿದ್ದರು. ಆಸ್ಥಾನದ ವಿದ್ವಾಂಸರು ಆಗಿದ್ದರು ನಮ್ಮ ತಾತನವರು. ಬಹಳ ಚೆನ್ನಾಗಿ ನಮ್ಮ ತಂದೆಯವರಿಗೆ harikathe ಕಲಿಸ್ತಿದ್ರು. ಹಾಗಾಗಿ ನಮ್ಮ ತಂದೆಯವರು ತಾತನವರು ಇಬ್ಬರೂ ಸೇರಿ ಜೋಡಿ ಕಥೆ ಅಂತ ಮಾಡ್ತಿದ್ರು. ಬಹಳ ಜನ ಬಯಸಿ ಬಯಸಿ ಅವರ ಜೋಡಿ ಕಥೆಗಳನ್ನು ನಡೆಸ್ತಿದ್ರು. ರಾಮೋತ್ಸವದಲ್ಲಿ ಇಬ್ಬರು ಜೋಡಿ ಕಥೆ ಮಾಡಬೇಕು ಅಂತಂದಾಗ ಲೋಹಿ ಕಬೀರ್ ಅಂತ, ಲೋಹಿ ಕಬೀರಲ್ಲಿ ರಾಮ ದೊಡ್ಡವನು, ಇಲ್ಲ ರಾಮ ದೊಡ್ಡವನಲ್ಲ ಕೃಷ್ಣ ದೊಡ್ಡವನು, ಹೀಗೆ ವಾದ ವಿವಾದಗಳನ್ನು ಮಾಡಿದಾಗ ಜನಕ್ಕೆ ಬಹಳ ಅದೊಂದು ಆಕರ್ಷಣೀಯವಾಗಿ ಕಥೆ ಮೂಡಿ ಬರ್ತಿತ್ತು. ನಮ್ಮ ತಂದೆಯವರು ಐದು ವರ್ಷ ಆವಾಗಲಿಂದಲೂ ಛೋಟಾ ದಾಸರು ಅಂತ ಹೇಳ್ತಿದ್ರು ನಮ್ಮ ತಂದೆಯವರನ್ನು. ನಾವು ಬಹಳ ಚೆನ್ನಾಗಿ ಕಥೆ ಮಾಡ್ತಿದ್ರು ನಮ್ಮ ತಂದೆಯವರು. ಆಗಲಿಂದ ಪ್ರಾರಂಭವಾದದ್ದು ನಮ್ಮ ತಂದೆಯವರ ಒಂದು ಜರ್ನಿ ಹರಿಕಥೆಗಳಲ್ಲಿ. ಸಿನಿಮಾ ರಂಗದಲ್ಲೂ ಸಹ ಸಾಕಷ್ಟು ಹೆಸರನ್ನು ಪಡೆದಿದ್ದರು ನಮ್ಮ ತಂದೆಯವರು.
ಸಿನಿಮಾ ರಂಗದ ಭೀಷ್ಮರು ಅಂತ ಹೆಸರುವಾಸಿಯಾಗಿದ್ದರು ಆರ್ ನಾಗೇಂದ್ರ ರಾಯರು. ಅವರು ಪಾತ್ರನೂ ಮಾಡೋರು, ನಿರ್ದೇಶನನೂ ಮಾಡೋದು. ಅವರು ಫಸ್ಟ್ ಚಾನ್ಸ್ ಕೊಟ್ಟಿದ್ದು ನಮ್ಮ ತಂದೆಯವರಿಗೆ. ನಮ್ಮ ತಾತನವರೇ ಆಗಬೇಕು ಆರ್ ನಾಗೇಂದ್ರ ರಾಯರು. ಅವರು ಪಾತ್ರವನ್ನು ಕೊಟ್ಟರು ಆನಂದ ಭಾಷ್ಪದಲ್ಲಿ. ಅಲ್ಲಿ ಪ್ರಾರಂಭ ಆಯಿತು. ಮತ್ತು ಹಣ್ಣೆಲ್ಲ ಚಿಗುರಿದಾಗದಲ್ಲೂ ನಮ್ಮ ಅವರು ನಾಗೇಂದ್ರ ರಾಯರು ಮಾಡಿದ್ದಾರೆ, ನಮ್ಮ ತಂದೆಯವರು ಮಾಡಿದ್ದಾರೆ, ಇಮ್ಮಡಿ ಪುಲಕೇಶಿ ಮಾಡಿದ್ದಾರೆ. ಮತ್ತು ಇನ್ನೂ ಸುಮಾರು ನಾಟಕಗಳಲ್ಲಿ, ಹರಿಕಥೆಗಳಲ್ಲಿ ಮತ್ತು ಸಿನಿಮಾ ರಂಗದಲ್ಲಿ ಅವರಿಬ್ಬರು, ನಮ್ಮ ತಾತನವರು ನಮ್ಮ ತಂದೆಯವರು ಅನೇಕ ಸಿನಿಮಾಗಳಲ್ಲೂ ಒಟ್ಟಿಗೆ ನಟಿಸಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳವೆಲ್ಲ ಅವಾರ್ಡೂ ಬಂತು ಆ ಸಿನಿಮಾಗಳಿಗೆ. ಅಂತಹ ಸಿನಿಮಾದಲ್ಲಿ ನಟಿಸಿದ್ದಾರೆ ನಮ್ಮ ತಂದೆಯವರು. ಅನೇಕ ನಾಟಕಗಳಲ್ಲೂ ಸಹ ಪಾತ್ರಗಳನ್ನು ಮಾಡ್ತಿದ್ದರು. ರಾಮಾಯಣದಲ್ಲಿ ರಾಮನೂ ಮಾಡೋರು, ರಾವಣನೂ ಮಾಡೋರು. ರಾಮಜನನದಲ್ಲಿ ರಾವಣ ಪಾತ್ರ ಮಾಡೋರು, ಕೀಚಕ ಮಾಡಿದರು, ಕೃಷ್ಣ ಮಾಡಿದರು, ಕೃಷ್ಣ ವಿಜಯ. ಹೀಗೆ ಅವರದ್ದೇ ಒಂದು ತಂಡ ಇತ್ತು. ಹಾಗಾಗಿ nataka, ಸಿನಿಮಾ, harikathe ಎಲ್ಲದರಲ್ಲೂ ಸಹ ಒಳ್ಳೆಯ ಹೆಸರನ್ನು ಮಾಡಿದರು ನಮ್ಮ ತಂದೆಯವರು. ಹೀಗೆ ಅವರ ಒಂದು ಹರಿಕಥಾ ಜರ್ನಿ ಬಹಳ ಉತ್ತುಂಗದಲ್ಲಿದ್ದಾಗಲೇ ಬಹಳ ಹೆಸರನ್ನು ಮಾಡಿದಂತಹ ನಮ್ಮ ತಂದೆಯವರು ಆ ಒಂದು ಹೆಸರನ್ನು ಇಟ್ಕೊಂಡಿರುವಂತಹ ಒಂದು ಕಾಲಮಾನದಲ್ಲಿಯೇ ಐವತ್ತ್ ಮೂರನೇ ಅವರ ವಯಸ್ಸಿನಲ್ಲಿ ಅವ್ರಿಗೆ ಮಂಡ್ಯದಲ್ಲಿ ಇದೇ ರಾಮೋತ್ಸವದಲ್ಲಿ harikathe ಮಾಡುವಾಗ ಸಣ್ಣದಾಗಿ ಒಂದು ಹೃದಯಾಘಾತ ಆಯಿತು ನಮ್ಮ ತಂದೆಯವರಿಗೆ. ಅಲ್ಲಿ ಆಗ ನಮ್ಮ ತಂದೆಯವರ ಐವತ್ತ್ಮೂರನೇ ವಯಸ್ಸಿನಲ್ಲಿ ಕಾಲವಾದರು. ನಮ್ಮನ್ನೆಲ್ಲ ಬಿಟ್ಟು ನಮ್ಮ ತಂದೆಯವರು ಹೊರಟೋದ್ರು. ನಾವು ಅಂದ್ಕೊಂಡೇ ಇರಲಿಲ್ಲ. ಈಗಲೂ ಅನಿಸುತ್ತೆ ನಮ್ಮ ತಂದೆಯವರು ಹರಿಕಥೆಗೆ ಹೋಗಿದ್ದಾರೇನೋ, ಅವ್ರು ಹೋಗಲೇ ಇಲ್ವೇನೋ ಅಂತ ಬಹಳ ವರ್ಷ ಅದೇ ಒಂದು ಸ್ಥಿತಿಲಿದ್ವಿ ನಾವು. ನಮ್ಮ ನಮ್ಮ ಮದುವೆ ಎಲ್ಲ ಆಗೋಗಿತ್ತು ಆ ಅಷ್ಟು ಹೊತ್ತಿಗಾಗಲೇ. ಎಂಬತ್ತ್ಮೂರು ನಮ್ಮ ತಂದೆಯವರು ಮದುವೆ ಮಾಡಿಕೊಟ್ಟಾಗ ಎಂಬತ್ತೈದು ಹೊರಟು ಹೋದರು ನಮ್ಮ ತಂದೆಯವರು. ಹಾಗಾಗಿ ಹೋದ್ಮೇಲೆ ನಮ್ಮ ತಂದೆಯವರ ಒಂದು ಆ ಒಂದು ಇದು ಉಳಿಸೋವಂಥವ್ರು ಯಾರು ಅಂತ ಹೇಳಿ ಎಲ್ಲ ಶಿಷ್ಯರೆಲ್ಲ, ಯಾಕಮ್ಮ ನೀವು harikathe ಮಾಡ್ಬೋದಲ್ಲ, ನಿಮ್ಮ ತಂದೆಯವ್ರ ಹೆಸರು ಉಳಿಸ್ಬೋದಲ್ಲ ಅಂತ ಹೇಳಿದಾಗ ನಾನು ನನ್ನ ಸಹೋದರಿ ಇಬ್ಬರೂ ಆಗ ಹರಿಕಥೆಯನ್ನು ಕಲಿ ಕಲಿತು ಅಂತ ಹೇಳ್ತಿರ್ಲಿಲ್ಲ. ಯಾಕಂದರೆ ಸಣ್ಣವರಾಗಿದ್ದಾಗಲೇ ನಮಗೆಲ್ಲ ಹೇಳ್ಕೊಡ್ತಿದ್ರು. ಶಾಲೆಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಯಾವುದಾದ್ರೂ ಒಂದು ಪ್ರೋಗ್ರಾಮ್ ಅದು ಇದು ನಡಿಬೇಕಾದ್ರೆ ಸಣ್ಣದಾಗಿ ನಾವು ಹರಿಕಥೆಗಳನ್ನು ಒಂದು ಹತ್ತು ನಿಮಿಷ ಐದು ನಿಮಿಷಗಳ ಕಾಲ ಡ್ಯಾನ್ಸ್ ಆಗಲಿ, ಹಾಡು ಆಗಲಿ, ಯಾವುದಾದ್ರೂ ಒಂದು ಉಪಕಥೆ ಆಗಲಿ ಹೀಗೆಲ್ಲ ಹೇಳ್ಕೊಡ್ತಿದ್ರು. ಸಂಜೆ ಹೊತ್ತಲ್ಲಿ ಯಾವತ್ತಾದರೂ ಬಿಡುವು ಇದ್ದಾಗ ನಮ್ಮ ತಂದೆಯವರು ಮನೇಲಿ ಕೂರಿಸ್ಕೊಂಡು ಬಹಳ ಉಪಕಥೆಗಳನ್ನು ಹೇಳಿ ನಮ್ಮನ್ನೆಲ್ಲ ನಗಿಸೋರು. ನಾವು ಕಾಯ್ತಾ ಇರ್ತಿದ್ವಿ ನಮ್ಮ ತಂದೆಯವರು ಯಾವಾಗ ಬರ್ತಾರೆ, ಯಾವಾಗ ನಮ್ಗೆ ಉಪಕಥೆಗಳು ಹೇಳ್ತಾರೆ ಅಂತ ಕಾಯ್ತಿದ್ವಿ. ಆಗ ಕಲಿತದ್ದು ಹಾಗೇ ನಮ್ಮ ತಲೆಯಲ್ಲಿ ಉಳ್ಕೊಂಬಿಟ್ಟಿದೆ, ಹಾಗೆ ಹೇಳ್ತಿದ್ರು ಹಾಗೆ. ಅದು ನಮ್ಮ ತಂದೆಯವರು ಹೋದ್ಮೇಲೆ ಕಥೆ ಕಲೀರಿ ಅಂದಾಗ ಸ್ವಾಭಾವಿಕವಾಗಿ ಏನು ಹೇಳೋದು ಗೊತ್ತಿಲ್ಲ. ನಮ್ಮ ತಂದೆಯವರಿಂದ ಬಂದ ಬಳುವಳಿ, ನಮ್ಮ ತಾಯಿಯವರಿಂದ ರಕ್ತಗತವಾಗಿ ಬಂದಂತಹ ಈ ಕಲೆ harikathe ನಾವು ಮಾಡೋಣ ಅಂತ ನಮ್ಮ ತಂದೆಯವರು ಹಾಗೆ ಯಾಕೆ ನಾವು ಸೊ ಪೇಟಾನೇ ಧರಿಸ್ಬೇಕು, ನಮ್ಮ ತಂದೆಯವರು ಹಾಕ್ತಿದ್ದ ಹಾಗೆ ಜುಬ್ಬಾನೇ ಹಾಕ್ಕೋಬೇಕು. ಆಗ ಒಂದು ಸ್ವಲ್ಪ ಸಣ್ಣ ವಯಸ್ಸು ಆಗಿದ್ದಾಗ ಚೆನ್ನಾಗೂ ಕಾಣುತ್ತಿತ್ತು. ಆಮೇಲೆ ಅಯ್ಯೋ ಎಲ್ಲ ನಿಮ್ಮ ತಂದೆಯವರಾಗೇ ಕಾಣಿಲ್ಲ, ವಾಯ್ಸು ಹಾಗೆ ಇದೆ, ಆ ಕಥೆನೂ ಹಾಗೆ, ಭಾಳ ಪ್ರೋತ್ಸಾಹ ಕೊಟ್ಟರು ಜನ, ಹಾಗೆ ಬಹಳ ನಮ್ಮನ್ನು ಸ್ವಾಗತಿಸಿದ್ರು. ಆಗ ಪ್ರಾರಂಭವಾಯಿತು ನಮ್ಮ ಒಂದು ಈ ಹರಿಕಥೆಯ ಒಂದು ಕಾಲಮಾನ. ಹಾಗೆ ಬರ್ತಾ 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 ನಮಗದೇನಾಯಿತು, ನಮ್ಮ ಹೊಟ್ಟೆಗೂ ಆಯಿತು, ಜನಕ್ಕೂ ಅದು gururajulu naidu ಅವರು ಹೋಗಲಿಲ್ಲಪ್ಪ, ಅವ್ರ ಮಕ್ಕಳಲ್ಲೇ ಇದ್ದಾರೆ, ಅವ್ರ ವಾಯ್ಸು ಹಾಗೆ ಇದೆ, ಅವ್ರು ಹೇಳೋ ಕಥೆನೂ ಹಾಗೆ ಇದೆ, ನೋಡೋಕ್ಕೂ ಹಾಗೆ ಇದ್ದಾರೆ ಅಂತ ಜನ ಎಲ್ಲ ಬಹಳ ನಮ್ಮನ್ನು ಪ್ರೋತ್ಸಾಹ ಮಾಡಿದ್ರು. ಯಾ ಎಲ್ಲೇ ಹೋಗಲಿ, ಗಣಪತಿಲಿ ಅರಸೀಕೆರೆ, ರಾಮನಗರ, ಚನ್ನರಾಯಪಟ್ಟಣ, ಹೀಗೆ ಚಿತ್ರದುರ್ಗ, ಎಲ್ಲೆಲ್ಲಿ ಹೋದರೂ ಎಲ್ಲ ದೊಡ್ಡ ದೊಡ್ಡ ಗಣಪತಿ ಪಂಡಾಲ್ಗಳಲ್ಲೆಲ್ಲ ನಮ್ಮನ್ನು ಬಿಡುವಿಲ್ಲದಂತಹ ಕಾರ್ಯಕ್ರಮಗಳು ಕೊಟ್ಟು ಪ್ರೋತ್ಸಾಹ ಮಾಡಿದ್ರು. ಒಳ್ಳೆ ಹೆಸರು ಬಂತು ನಮಗೂ. ನಾವು ಹಾಗಾಗಿ ನಮ್ಮ ಈ ಒಂದು ಜರ್ನಿ ಹೀಗೆಯೇ ಮುಂದುವರಿತಾ ಹೋಗ್ತಾ ಇದೆ. harikathe ನಾನು ಪ್ರಾರಂಭ ಮಾಡಿದ್ದು ಮಂತ್ರಾಲಯದಲ್ಲಿ. ಮಂತ್ರಾಲಯದಲ್ಲಿ ರಾಯರ ಒಂದು ಸನ್ನಿಧಿಯಲ್ಲಿ, ಸುಷಮೀಂದ್ರ ತೀರ್ಥರು ಅಂತ ಶ್ರೀಪಾದಂಗಳವರ ಒಂದು ಸನ್ನಿಧಿಯಲ್ಲಿ ನಾನು ಕಥೆ ಪ್ರಾರಂಭ ಮಾಡಿದ್ದು. ಕಥೆ ಮಾಡ್ತಾ, ಇದು ಮೊದಲನೇ ಕಥೆ ನನಗೆ, ನಾನು ಮಾಡಬೇಕಲ್ಲ, ನನಗೆ ಯಾವ ಒಂದು ನರ್ವಸ್ಸು ಆಗಲಿಲ್ಲ, ಭಾಳ ಚೆನ್ನಾಗಾಯಿತು. ತುಂಬ ಸ್ವಾಮೀಜಿ ಪಾದಂಗಳವರು ಮಹಾ ಭಾಳ ಸಂತೋಷಪಟ್ಟು ನನಗೊಂದು ಭಿನ್ನವತ್ತಳಿಕೆನೂ ಬರ್ಕೊಟ್ರು ಅವರು. ಅಷ್ಟು ಚ ನಿಮ್ಮ ಹಾಡು ಆಗಲಿ, ನಿಮ್ಮ ಕಥೆ ಆಗಲಿ, ಸೀತಾ ಕಲ್ಯಾಣ ಮಾಡಿದ್ದು ತುಂಬ ಚೆನ್ನಾಗಿದೆ ಅಂತ ಸ್ವಾಮಿಗಳೇ ನಮ್ಮನ್ನು ಭಾಳ ಚೆನ್ನಾಗಿ ಹೊಗಳಿದ್ರು. ಮಂತ್ರಾಲಯದಲ್ಲಿದ್ದ ಜನಗಳೆಲ್ಲ ತುಂಬಾ ಖುಷಿಪಟ್ಟರು. ಆಗ ನನಗೆ ತುಂಬಾ ಧೈರ್ಯ ಬಂದ್ಬಿಡ್ತು, ಓ ಪರವಾಗಿಲ್ಲಪ್ಪ, ನನಗೇನು ಭಯನೂ ಆಗಿಲ್ಲ, ಚೆನ್ನಾಗೂ ಮಾಡಿದೆ. ಒಂದೂವರೆ ಅವರ್ ಮಾಡಿದ್ದಷ್ಟೇ ಕಥೆಯಲ್ಲಿ. ಅಲ್ಲಿಂದ ಪ್ರಾರಂಭವಾಯಿತು. ಮತ್ತು ತುಮಕೂರಿನಲ್ಲಿ ಮಾಡಿದೆ, ಆಮೇಲೆ ಅರಸೀಕೆರೆಯಲ್ಲಿ ಮಾಡಿದೆ, ಹೀಗೆ ರಾಮನಗರ ಆಗಲಿ, ಮಂಡ್ಯ ಆಗಲಿ, ಚನ್ನಪಟ್ಟಣ ಆಗಲಿ, ಎಲ್ಲ ಸತತವಾಗಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕಡೆಗಳಲ್ಲೂ ಮಾಡ್ಕೊ ಬಂದೆ. ನಮಗೆ ನಮ್ಗೆ ಯಾವೊಂದು ಇದು ಕಾಣಲಿಲ್ಲ. ಹೆಣ್ಣುಮಕ್ಕಳಾಗಿ ನೀವು ಏನು ಕೆಲವು ಹೇಳ್ತಾರೆ, ಏನ್ರಿ ಇವರು ಪೇಟ ಅಂತ. ಆಗ ಸ್ವಾಮೀಜಿಗಳೊಬ್ಬರಿದ್ದರು ನಮ್ಮ ಅರಸೀಕೆರೆ, ಹೆಸರು ಮರ್ತೆ ನಾನು. ಆ ಸ್ವಾಮೀಜಿಗಳವರು ಹೇಳಿದ್ರು, ಹೇಗೆ ನಾವು ಅಡುಗೆ ಮಾಡುವಾಗ ಆ ಒಂದು ಅಡೆ ಅಡುಗೆ ಮಾಡಿದಂತಹ ಪಾತ್ರೆಗೆ ಹೇಗೆ ನಾವು ಅದನ್ನು ತಟ್ಟೆಯನ್ನು ಹಾಕಿ ಮುಚ್ಚಿ ಮುಚ್ಚುತ್ತೀವೋ ಅದಕ್ಕೊಂದು ಗೌರವ, ಹಾಗೆ ತಲೆ ಮೇಲೆ ಇರತಕ್ಕಂಥದ್ದಕ್ಕೆ ಒಂದು ಪಾಗು ಅದಿರಲೇಬೇಕು. ಅದು ಹೆಣ್ಣು ಮಕ್ಕಳಾಗಲಿ ಪರವಾಗಿಲ್ಲ, ಏನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಯುದ್ಧ ಮಾಡಿದಾಗ ಹಾಕಿ ಹೆಣ್ಮಕ್ಳು ಆಯಮ್ಮ ಮಾಡ್ತಿದ್ಲು. ಹಾಗಾಗಿ ಏನು ಹೆಣ್ಣು ಮಕ್ಕಳಾಗಿ ಕಥೆನೂ ಮಾಡ್ಬೋದು, ಪೇಟಾನೂ ಸುತ್ತಬೋದು, ಅವ್ರ ಜುಬ್ಬಾನೂ ಹಾಕ್ಬೋದು. ನಮ್ಗೆ ಹಾಗಾದ ಏನು ಇದು ಕಾಣಲಿಲ್ಲ, ಚೆನ್ನಾಗಾಯ್ತು ಕಥೆಗಳೆಲ್ಲ. ಹೌದು, ನಾವೆಲ್ಲ ಮಹಿಳೆಯರು ಸೇರಿಕೊಂಡು ರಾಮಾಯಣ ಮಾಡಿದ್ವಿ. ರಾಮಾಯಣದಲ್ಲಿ ನಾನು ದಶರಥ ಮಾಡಿದೆ. ಏನು ಬ ತುಮಕೂರಲ್ಲಿ ಎಷ್ಟು ಒನ್ಸ್ ಮೋರ್ ಬಂತು ಅಂದರೆ ನನಗೆ ಆಶ್ಚರ್ಯ ಆಗ್ಬಿಡ್ತು. ಆಮೇಲೆ ಎಲ್ಲ ಬಂದು ಅಂದರು, ಎಷ್ಟು ಚೆನ್ನಾಗಿ ಕಾಣ್ತೀಯ, ದಶರಥನೇ ಆ ಥರನೇ ಇದ್ದೀರಾ ನೀವು ಅಂದರು. ಎಲ್ಲ ಮಹಿಳೆಯರು ಪಾತ್ರನೂ ತುಂಬಾ ಚೆನ್ನಾಗಿತ್ತು. ರಾವಣ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ರಾಮ ಪಾತ್ರ ಮಾಡಿರೋ, ಸೀತೆ ಮಾಡಿರೋರವರಾಗಿರ್ಬೋದು, ತುಂಬ ಚೆನ್ನಾಗಿ ಬಂತು. ಎಂಥ ಒಳ್ಳೆ ರೆಸ್ಪಾನ್ಸು ಅಂತಂದರೆ ಸುಮಾರು ದಿವಸ ನಾವು ಆ ಜನ ಫೋನ್ ಮಾಡಿ ಮಾಡಿ ಮಾಡಿನೇ ಮಾತಾಡಿಸ್ತಿದ್ರು, ತುಂಬ ಚೆನ್ನಾಗಿ ಬಂತು ಅಂತ ರಾಮಾಯಣ.
ಮತ್ತು ಆಮೇಲೆ ಕುರುಕ್ಷೇತ್ರ ಮಾಡೋಣ ಅಂತ ಕುರುಕ್ಷೇತ್ರ ಮಾಡಿದ್ವಿ. ಅದರಲ್ಲಿ ಭೀಮ ಮಾಡಿದೆ ನಾನು. ಮತ್ತು ಇನ್ನೊಬ್ಬರು ದುರ್ಯೋಧನ ಮಾಡಿದ್ರು, ಲೇಡೀಸೇ ಎಲ್ಲ. ಅದಕ್ಕೂ ತುಂಬ ಒಳ್ಳೆಯ ರೆಸ್ಪಾನ್ಸು, ಎಲ್ಲೆಲ್ಲಿಂದನೋ ಜನ ಬಂದರು. ಈಗಲೂ ಹರಿಕಥೆಗೆ ಹೋದರೆ ಮೇಡಮ್ ನಾವು ಬಂದಿದ್ವಿ, ನಿಮ್ಮನ್ನು ಭೀಮ ನೋಡಿದ್ವಿ ನಾವು, ಹಾಡು ಹಾಡಿ ಹರಿಕಥೆಯಲ್ಲಿ ಭೀಮನ ಹಾಡು ಹಾಡಿ ಅಂತ ಹಾಡಿಸ್ತಿದ್ರು. ಭೀಮ ಮಾಡಿದೆ. ಮತ್ತು ಆಮೇಲೆ ಘಟೋದ್ಗಜ ಮಾಡಿದೆ, ಸುಭದ್ರಾ ಕಲ್ಯಾಣದಲ್ಲಿ ಘಟೋದ್ಗಜ ಮಾಡಿದೆ. ಅದಕ್ಕೂ ತುಂಬ ಒಳ್ಳೆಯ ರೆಸ್ಪಾನ್ಸ್. ಎಲ್ಲ ಬರೀ ಲೇಡೀಸೇ ಮಾಡಿರೋದ್ರಿಂದ ಜನ ಎಲ್ಲ ಹೇಗೆ ಪ್ರೋತ್ಸಾಹ ಮಾಡ್ತಾರೆ ಅಂತಂದರೆ, ಹೆಣ್ಮಕ್ಳು ಗಂಡಸರಿಗಿಂತ ಏನೂ ಕಮ್ಮಿ ಇಲ್ಲ ಅಂತನ್ನೋ ಮಟ್ಟಿಗೆ ಜನ ಎಲ್ಲ ತುಂಬ ಪ್ರೋತ್ಸಾಹ ಮಾಡಿದ್ರು. ಈಗಲೂ ಅಷ್ಟೇ ಅಲ್ಲಲ್ಲಲ್ಲಿ ಎಲ್ಲ ಹರಿ ಆಂಜನೇಯನ ಪಾತ್ರ ಮಾಡ್ತೀನಿ ನಾನು, ರಾಮ ಮಾಡಿದ್ದೀನಿ, ಎಲ್ಲ ಜೆಂಟ್ಸ್ ಪಾತ್ರನೇ. ವಿದುರ ಮಾಡಿದೆ, ಇನ್ನೊಂದು ಕುರುಕ್ಷೇತ್ರದಲ್ಲಿ ವಿದುರ ಪಾತ್ರ ಮಾಡಿದೆ. ಎಲ್ಲ ಒಳ್ಳೆ ಜನ, ತುಂಬ ಒಳ್ಳೆ ಹೆಣ್ಮಕ್ಳಿಗೂ ತುಂಬ ಪ್ರೋತ್ಸಾಹ ಮಾಡ್ತಾರೆ. ಹೆಣ್ಮಕ್ಳು ಅಷ್ಟೇ ಗಂಡಸರಿಗಿಂತ ತುಂಬ ಚೆನ್ನಾಗಿ ಇನ್ನೂ ಮನೆ ಕೆಲಸನೂ ಮಾಡಿಕೊಂಡು ಪಾತ್ರನೂ ಮಾಡಬೇಕು. ಸ್ವಲ್ಪ ಎರಡೆರಡು ಕೆಲಸ. ಗಂಡು ಮಕ್ಳಿಗಾದರೆ ಹೊರಗಡೆ ಸುತ್ಕೊಂಡು ಪಾತ್ರ ಮಾಡ್ತಾರೆ ಅಂತ ಅಂದ್ಕೊಳ್ತೀವಿ ನಾವು. ಹೆಣ್ಮಕ್ಳು ಮನೇಲೂ ನೋಡಬೇಕು, ಮಕ್ಕಳನ್ನು ನೋಡಬೇಕು, ಅಡುಗೆನೂ ಮಾಡಬೇಕು, ಪಾತ್ರನೂ ಕಲಿಬೇಕು, ಅಲ್ಲೋಗಿ ಪಾತ್ ಪಾರ್ಟ್ ಮಾಡಬೇಕು. ಹಾಗಾಗಿ ಇದನ್ನೆಲ್ಲ ಜಯಿಸ್ತಾಳೆ ಅಂದರೆ ಶಕ್ತಿ ಹೆಣ್ಮಗಳು ಅಂತ. ಹೆಣ್ಮಕ್ಳಿಗೆಲ್ಲ ಒಳ್ಳೆ ಇದೊಂದಿದು. ಇನ್ನೂ ಹೆಚ್ಚು ಹೆಚ್ಚು ಹೆಣ್ಮಕ್ಳು ಕಲಿತಿದ್ದಾರೆ ಇದನ್ನು. ಇಲ್ಲ ಮೇಡಮ್ ನಾವು ಮಾಡಬೇಕು, ನಿಮ್ಮನ್ನು ನೋಡಿದ್ರೆ ನಮ್ಗೆ ತುಂಬ ಖುಷಿಯಾಗುತ್ತೆ. ಇನ್ನು ಕೆಲವರು ಅಂತಾರೆ, ಮೇಡಮ್ ನಿಮ್ಮನ್ನು ನೋಡಿದ್ರೆ ಹೊಟ್ಟೆ ಉರಿ ಬೀಳು ಬರ್ತಾ ಇದೆ ನಮಗೆ, ನಾವು ಯಾಕೆ ನಿಮ್ಮ ಥರ ಆಗಬಾರ್ದು, ದಯಮಾಡಿ ನಮಗೂ ಕಲಿಸಿ ಅಂತಾರೆ. ಹಾಗಾಗಿ ನಾಟಕದಲ್ಲೂ ಅಷ್ಟೇ, ಹರಿಕಥೆಗಳಲ್ಲೂ ಅಷ್ಟೇ ಜನ ಎಲ್ಲ ತುಂಬ ಒಳ್ಳೆ ಮನ್ನಣೆ ಕೊಟ್ಟಿದ್ದಾರೆ ನಮಗೆ. ನಾಟಕದಲ್ಲಿ ಯಾವುದಾದ್ರೂ ಒಂದು ಪಾತ್ರ ನಾನು ಹೇಳಬೇಕು ಅಂದರೆ ನಾನು ಮೋಸ್ಟ್ಲಿ ದಶರಥಂದೇ ಹೇಳ್ಬಿಡ್ತೀನಿ. ನನಗೆ ದಶರಥ ತುಂಬ ಇಷ್ಟ ನನಗೆ. ಹಾಗಾಗಿ ರಾಮ ಕಾಡಿಗೆ ಹೋಗ್ತಾನೆ ಅಂತಂದಾಗ ದಶರಥ ತುಂಬ ಕೈಕೆಗೆ ಬೇಡ್ಕೋತಾನೆ, ಬೇಡ ದಶರಥ, ರಾಮನನ್ನು ಮಾತ್ರ ಕಾಡಿಗೆ ಕಳಿಸ್ಬೇಡ, ದಯಮಾಡಿ ಬೇಡ ಕೈಕ, ಬೇಕಿದ್ದರೆ ಭರತನಿಗೆ ಪಟ್ಟವನ್ನು ಕಟ್ಟು, ದಯಮಾಡಿ ನನ್ನ ರಾಮನನ್ನ ಮಾತ್ರ ವನವಾಸಕ್ಕೆ ಕಳುಹಿಸಬೇಡ ಕೈಕ. ಕೈಕ ಕೈಕ, ಏಕೆ ನಿನಗೆ ಈ ದುರ್ಬುದ್ಧಿ? ಜನರೆಲ್ಲರೂ ಆಡಿಕೊಳ್ಳುವುದಿಲ್ಲವೇ? ಕಿರಿಯವನಾದ ರಾಮನನ್ನ ಕಾಡಿಗೆ ಕಳುಹಿಸಿ ಭರತನಿಗೆ ಪಟ್ಟ ಕಟ್ಟಿದರೆಂದು ಜನರಾಡಿಕೊಳ್ಳುವುದಿಲ್ಲವೇ? ಬೇಡ ಕೈಕ, ನನ್ನ ಮಾತನ್ನ ಕೇಳು. ಕೈಕ, ನನ್ನ ಮಾತನ್ನ ಕೇಳು. ಛಲವೋ ರಾಮನಲು ಬೇಡ ಲಲನೆ ದಯದಿಂದನೋ ಛಲವೋ ರಾಮನೊಳು ಬೇಡ ಲಲನೆ ದಯದಿಂದ ನೋಡ, ಬೇಡು ನೀ ಕೋಪವ ರಾಮನೋ ಕರವ ಮುಗಿವೆನ ನಿನ್ನೋಳು ಛಲವೋ ರಾಮನೊಳು ಬೇಡ ಲಲನೆ ದಯದಿಂದ ನೋಡ. ಬೇಡ ಕೈಕ ಕೈಕ. ಇದು ಪಾತ್ರ ಮಾಡಿದಾಗ ಜನ ತುಂಬ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನೋರು. ನಾನು ಹಾಗೆ ಭಾವುಕಳಾಗಿ ಅದರಲ್ಲೇ ಮೈ ಮರೆತು ಬಿಡ್ತಿದ್ದೆ. ನಾಟಕಗಳಲ್ಲಿ ದಶರಥನ ಪಾತ್ರ ನನಗೆ ತುಂಬ ಇಷ್ಟವಾದ ಪಾತ್ರ.